ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿಗಳು.
ಶಿವಮಂತ್ರವೆನಗೆ ಕಾಮಧೇನುವಯ್ಯ, ಶಿವಮಂತ್ರವೆನಗೆ ಕಲ್ಪವೃಕ್ಷವಯ್ಯ, ಶಿವಮಂತ್ರವೆನಗೆ ಚಿಂತಾಮಣಿಯಯ್ಯ, ಶಿವಮಂತ್ರವೆನಗೆ ಪರುಷದ ಕಣಿಯಯ್ಯ, ಶಿವಮಂತ್ರವೆನಗೆ ಮನಪ್ರಾಣ ಮೂಲಿಕೆ ಅಯ್ಯ ಅಖಂಡೇಶ್ವರ. ಶರಣರಾದ ಷಣ್ಮುಖ ಸ್ವಾಮಿರವರ ವಚನವನ್ನ ಸ್ಮರಿಸುತ್ತಾ ಶರಣು ವಿಶ್ವವಚನ ಫೌಂಡೇಷನ್ ಆಯೋಜನೆಯ ವಿಶ್ವವಚನ ರಸಪ್ರಶ್ನೆ ಥಟ್ಟಂತ ಉತ್ತರಿಸಿ ಭಾಗ ಒಂದು ನೂರ ಮೂವತ್ತೊಂದರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ ಪ್ರಶ್ನಾ ವಿಭಾಗಕ್ಕೆ ಹೋಗೋಣ.
ಮೊದಲ ಪ್ರಶ್ನೆ, ಮಲೆ ಮಹದೇಶ್ವರರು ಸಂಚರಿಸಿರುವ ಎಪ್ಪತ್ತೇಳು ಮಲೆಗಳಲ್ಲಿ ಯಾವುದಾದರೂ ಐದು ಮಲೆಗಳನ್ನು ಹೆಸರಿಸಿ.
ಎರಡನೆಯ ಪ್ರಶ್ನೆ, ಮಲೆಮಹದೇಶ್ವರರಿಂದ ಸುತ್ತೂರಿನಲ್ಲಿ ಹುಟ್ಟಿಕೊಂಡ ಗಾದೆ ಯಾವುದು?
ಮೂರನೇ ಪ್ರಶ್ನೆ, ಮಲೆ ಮಹದೇಶ್ವರರು ಯಾವ ಮಠಕ್ಕೆ ಭೇಟಿ ನೀಡಿ ಅಂಬಲಿಯನ್ನು ಸವಿದು ಅಂಬಲಿ ತುಪ್ಪ ಅನ್ನವಾಗಲಿ ಎಂದು ಹರಸಿದರು?
ನಾಲ್ಕನೆಯ ಪ್ರಶ್ನೆ, ಮಲೆ ಮಹದೇಶ್ವರರು ಬಳಸುತ್ತಿದ್ದಂತಹ ಅಕ್ಷಯ ಪಾತ್ರೆಯನ್ನು ಇಂದಿಗೂ ಯಾವ ಮಠದಲ್ಲಿ ಕಾಣಬಹುದು?
ಕೊನೆಯ ಹಾಗೂ ಐದನೆಯ ಪ್ರಶ್ನೆ, ಮಲೆ ಮಹದೇಶ್ವರರ ಬೆಟ್ಟದಲ್ಲಿರುವ ಸಾಲೂರು ಮಠಕ್ಕೆ ಸಾಲೂರಿನಿಂದ ಬಂದು ನೆಲೆಸಿದ ಶ್ರೀಗಳ ಹೆಸರೇನು?
ಐದು ಪ್ರಶ್ನೆಗಳನ್ನು ಆಲಿಸಿದ್ದೀರಲ್ಲವೇ? ಐದು ಪ್ರಶ್ನೆಗಳಿಗೆ ಥಟ್ಟಂತ ಉತ್ತರಿಸಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ.
ಮುಂದಿನ ವಿಶ್ವವಚನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ.
ಸರ್ವರಿಗೂ ಶರಣು ಶರಣಾರ್ಥಿ.
ಬಸವರಾತ್ರಿ.